ಓ ತಬ್ಬ ತೈ ಬೈಸು, ತೈ ಬೈಸು. ಈಚೆ ಹೆಜ್ಜೆ ಇಡ್ಲಿಕ್ಕಿಲ್ಲ. ಗೈಸ್, ಇದು ನೋಡಿ ಎಂಥದ್ದು ವೈರ್ ಹೇಳಿ ಅಂತೆ. ಕರೆಂಟ್ ಕಂಬದಿಂದ ನಿಲ್ಲಿಸ್ತಾರಲ್ಲ, ಎಂತ ಗೊತ್ತುಂಟಾ? ಹಾಯ್ ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ಹಾಗೆ ನಾನು ನಿಮ್ಮ Anusha krishna Nayak. ನೀವು ನನ್ನನ್ನು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವತ್ತು ಜನವರಿ 2, ಯಾರ್ದೆಲ್ಲ ಬರ್ತಡೇ ಉಂಟು ಎಲ್ಲರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು. ನನ್ನ ಚಾನಲನ್ನು ಯಾರು ನೋಡಿ ಬರ್ತಡೇಯನ್ನು ಸೆಲೆಬ್ರೇಷನ್ ಮಾಡ್ತಿದ್ದೀರಾ, ನಿಮಗೆಲ್ಲರೂ ಕೂಡ ಒಳ್ಳೆಯದಾಗಲಿ. ಹಾಗೆ ನೀವು ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಗೈಸ್, ಇದು ಕೂಗ್ತಾ ಉಂಟು ನೋಡಿ. ಅದು ಪೊಟ್ಟ ಹಕ್ಕಿ ಅಂತ ದೊಡ್ಡ ಹಕ್ಕಿ ಆಯಿತಾ. ಅದು ರಾಮಪತ್ರೆ ಆಗ್ತದಲ್ಲ, ಅದನ್ನು ಇಡೀ ಸೀಡ್ ಸಮೇತ ನುಂಗ್ತದೆ. ಹಾಗೆ ಇದು ನೋಡಿ, ರಾಮಪತ್ರೆ ಗಿಡದಲ್ಲೇ ಬಂದು ಕೂತಿದೆ. ಎಲ್ಲಿಯೋ ರಾಮಪತ್ರೆ ಬಾಕಿ ಆಗಿರಬೇಕು, ಅದನ್ನು ತಿಂತಾ ಉಂಟು ಕಾಣ್ತದೆ. ರಿಂಗಿದು ಮುಸುಡಿ ನೋಡಿ, ಅಯ್ಯೋ ಬೊಟ್ಟೆಲ್ಲ ಇಟ್ಕೊಂಡು ಬಂದೇನೆ ಅವನೇ. ಹೇಗೆ ಗೊತ್ತುಂಟಾ, ಅದು ಅವನು ಬಚ್ಚಲೊಲೆ ಎಲ್ಲಿ ಮಲಗುದು ಚಳಿಗೆ, ಹಾಗೆ ಅಲ್ಲಿ ಕರಿ ಇರ್ತದಲ್ಲ, ಅದನ್ನು ಮುಸುಂಡಿಗೆ ಮಾಡ್ಕೊಂಡು ಬಂದಿದ್ದಾನೆ ನೀವು. ಕರಿ ಇಡ್ಲಿ ಎಂತ ಅವಸ್ಥೆ ರಿಂಗಿ ಇದು, ಹಾಂ ಎಂತ ಅವಸ್ಥೆ.
ಕಜ್ಜು ಕಜ್ಜು ಕಜ್ಜೊಂದು ಅದೆಂತ ಗೊತ್ತುಂಟಾ, ತೆಂಗಿನ ಕಾಯಿ ಸುಳಿದಾಗ ಸಿಗ್ತದಲ್ಲ, ಅದನ್ನೊಂದು ಹಿಡ್ಕೊಂಡು ಬಂದು ಏನೋ ದೊಡ್ಡದು ಹಿಡ್ಕೊಂಡು ಬಂದಿದ್ದೇನೆ ಅಂತೇಳಿ ಸಾಹಸ ಮಾಡ್ತಿದ್ದಾನೆ. ದೊಡ್ಡದು ಪ್ರಾಣಿನ ಹಿಡ್ದಿದ್ದೇನೆ ಅಂತ. ಮಧ್ಯಾಹ್ನ ಮೇಲೆ ಚಹಾ ಕುಡ್ದಾಯಿತು. ಈಗ ಒಮ್ಮೆ ಹೋಗಿ ದನಗಳನ್ನು ಬದಲಿಸಿ ಬಂದು ನಾನು ಹುಲ್ಲಿಗೆ ಹೋಗ್ತಿದ್ದೇನೆ. ಮತ್ತೆ ಎಲ್ಲಿಗೆ ಹೋಗಲಿಕ್ಕಿಲ್ಲಲ್ಲ, ಹಾಗೆ ಮಧ್ಯಾಹ್ನ ಮೇಲಿಂದಲೇ ಹುಲ್ಲಿಗೆ ಬರುವ ಅಂತ. ನಿನ್ನೆ ಆದರೂ ಹುಲ್ಲು ನಾನು ನೀರ ಹತ್ರ ಹುಲ್ಲು ಹಿರಿದಿಟ್ಟಿದ್ದೆಲ್ಲ, ಹಾಗೆ ಅದು ಅಷ್ಟು ಬಾಳಿರಲಿಲ್ಲ, ತಂಪಿರ್ತದೆ ಅಂತ. ಮತ್ತು ಇವತ್ತಿಂದ ಬೇರೆ ಪ್ಲೇಸಿಗೆ ತೋಟ ಅರ್ಧಕ್ಕೆ ಅರ್ಧ ಫುಲ್ ಕ್ಲೀನ್ ಆಗಿದೆ ಹುಲ್ಲು ಹಿರಿದು. ಇನ್ನು ಒಂದು ಕಡೆ ಉಂಟು, ಅದು ಕ್ಲೀನ್ ಆದರೆ ಕೆಳಗೆ ತೋಟ ಅಂತ ಉಂಟು ನಮ್ಮ ಮನೆಯಿಂದ ಒಂದು ಸ್ವಲ್ಪ ಕೆಳಗಡೆ, ಹಾಗೆ ಅದಕ್ಕೆ ಕೆಳಗೆ ತೋಟ ಅಂತ ಕರೆಯೋದು. ಅದು ಫುಲ್ ಕ್ಲೀನ್ ಆಗ್ತದೆ. ಈಗ ಅದರ ಒಂದು ಪೋರ್ಷನ್ ಉಂಟು ಕ್ಲೀನ್ ಮಾಡಲಿಕ್ಕೆ, ಅದನ್ನು ಕ್ಲೀನ್ ಮಾಡಿ ಒಂದು ಕಟ್ಟ ಹುಲ್ಲು ಮಾಡಿ ಬರುದು ಮನೆಗೆ. ಇಲ್ಲಿಂದ ಹೀಗೆ ಕೆಳಗೆ ತೋಟ, ಅಲ್ಲಿ ಪೂರ್ತಿ ಇದಕ್ಕಿಂತ ಇನ್ನೂ ಸಹ ಕೆಳಗೆ ತೋಟ ಉಂಟು. ನಾನು ಈಚೆ ಎಂಡಿಂದ ಮಾಡ್ತಿದ್ದೇನೆ, ಅದು ಪೂರ್ತಿ ಆಯಿತು ಕ್ಲೀನ್. ಇಲ್ಲಿ ಕೂಡ ಆಯಿತು. ಇನ್ನು ನಾನು ಈ ಪೋರ್ಷನ್ ಕ್ಲೀನ್ ಮಾಡಲಿಕ್ಕೆ ಹುಲ್ಲೆಂತ ಇಲ್ಲ, ಆದರೆ ಒಂದು ಕಟ್ಟ ಮಾಡ್ಕೊಳ್ಬೋದು ಇದರಲ್ಲಿ ಕ್ಲೀನ್ ಮಾಡ್ತಾ ಮಾಡ್ತಾ. ಹಾಗೆ ಪಿಡೆ आता आमी चार पिरे या. तुवें गोडे नात्त बैसोंगी मोंटे गोल मी सादेता. ತೈ ಬೈಸೋಂಗಿ ಐತು ಓ ಐತು ಬೈಸೋಂಗಿ ಬೈಸ್ ತೈ ಬೈಸ್. ಹಾಂ <laughs> ಓ ತಬ ತೈ ಬೈಸ್. ಹಾಂ ತೈ ಬೈಸ್. <laughs> ಅಯ್ಯೋ ದೇವಾ ರಿಂಗಿಜ ಅಬ್ಬ ಐತು ಸಾಸ ಎಡಂತ ಬೈಸೋಂಗಿ ತೈ ಬೈಸ್. ಹಾಂ ಬೈಸ್ ತೈಚು ಬೈಸ್. ಗೈಸ್, ನನ್ನ ಫಾಲೋವರನ್ನು ನೋಡಿ ಎಷ್ಟು ಫಾಲೋ ಮಾಡ್ತಾನೆ ಅಂತಿಲ್ಲ. ನಾನೊಂದು ಆ್ಯಕ್ಚುಲಿ ಆಚೆಯಿಂದ ಈಚೆ ಹೆಜ್ಜೆ ಇಡಲಿಕ್ಕಿಲ್ಲ. ಇಲ್ಲಿ ಅಯ್ಯೋ ಪ್ಯಾಂಟ್ ಹರಿತದ ಅಂತ. ಚಂಬು ಇದು ಫಾಲೋವರ್ ಅಂದರೆ ಇದು ಎಲ್ಲಿ ಹೋದರೂ ಫಾಲೋ ಮಾಡ್ತೀನಿ ಅಲ್ಲನಾ ಎಂತ? <laughs> ಒಟ್ಟಿಗೆ ಫುಲ್ಲಾಯಿತು ಒಂದು ಕಟ. ನಂಗೆ ಅಡಿಕೆ ನೋಡಿ ಎಷ್ಟು ಸಿಕ್ಕಿದೆ, ರಾಶಿ ರಾಶಿ ಅಡಿಕೆ ಸಿಕ್ಕಿದೆ. ಹುಲ್ಲೇರಿಯುವಾಗ ಇಷ್ಟು ಅಡಿಕೆ ಸಿಕ್ಕಿತು. ಅಪ್ಪ ಅಲ್ಲಿ ಕೆಳಗಡೆ ನೀರ ಹತ್ರ ವರ್ಕ್ ಮಾಡ್ತಾ ಇದ್ದಾರೆ, ಹಾಗೆ ಬರ್ಬೋದು ಈಗ. ನಂಗೆ ಒರೆಸ್ಲಿಕ್ಕೆ ಕರೆದಿದ್ದೇನೆ.
ಇನ್ನು ದನಗಳನ್ನು ಸಹ ಕರ್ಕೊಂಡು ಬರಬೇಕು ನನಗೆ ಹೋಗಿ. ಇವನು ನೋಡಿ, ಓ ಎಷ್ಟು ಉಪದ್ರ ಅಂತ ಹೇಳಿದರೆ ಇವನದಿವತ್ತು. ಹುಲ್ಲು ಹಿರಿಯುವಾಗ ಹಿರಿಯುವಾಗ ಎದುರೆದುರೇ ಬಂದು ಸಿಗೋದು. ಕತ್ತೆ ಏನಾದ್ರು ತಾಗಿದ್ರೆ ಇವರಿಗೆ ರಿಕವರಿ ಆಗಲಿಕ್ಕೆ ಕಷ್ಟ ಬೆಕ್ಕುಗಳಿಗೆಲ್ಲ. ಅದು ಇವ್ರದ್ದು ಇದಲ್ಲ, ಕೂದಲುಂಟಲ್ಲ, ರೋಮ ಉಂಟಲ್ಲ, ಏನಾದ್ರು ತಾಗಿದರೆ ಭಾರಿ ಕಷ್ಟ. ಗೈಸ್, ಇದು ನೋಡಿ ಎಂಥದ್ದು ವೈರ್ ಹೇಳಿ ಅಂತೆ. ಕರೆಂಟ್ ಕಂಬದಿಂದ ನಿಲ್ಲಿಸ್ತಾರಲ್ಲ, ಎಂತ ಗೊತ್ತುಂಟಾ? ಕೇಬಲ್ ಬಂದಿದೆ ನಮ್ಮ ಊರಿಗೆ. ಒಂದು ಸ್ವಲ್ಪ ಜನ ಸಪೋರ್ಟ್ ಎಲ್ಲ ಮಾಡಿ ಇವಾಗ ಕೇಬಲ್ ಎಲ್ಲ ಮನೆಗೆ ಹೋಗುವ ಹಾಗೆ ಮಾಡಿಸಿದ್ದಾರೆ. ನಮ್ಮದು ಕರೆಂಟ್ ಕಂಬ ಲೈನ್, ಮೇನ್ ಲೈನ್ ಮನೆ ಹತ್ತಿರದಿಂದಲೇ ಹೋಗೋದು. ಹಾಗಾಗಿ ನಮಗೆ ಇಲ್ಲಿ ಇದನ್ನು ಹಾಕಿದ್ದಾರೆ. ಇನ್ನು ನಮಗೆ ಸ್ಮಾರ್ಟ್ ಕನೆಕ್ಟ್ ಮಾಡ್ಕೊಳ್ಬೋದು ಟಿವಿಗೆ. ಮತ್ತು ನಾನು ಎಲ್ಲಾದರೂ ದೂರ ಹೋಗಿ ಅಪ್ಲೋಡ್ ಮಾಡಬೇಕು ಅಂತ ಇಲ್ಲ ವ್ಲಾಗನ್ನು, ನಾವು ಮನೆಯಿಂದಲೇ ಅಪ್ಲೋಡ್ ಮಾಡ್ಬೋದು. ಹಾಗೆ ಅಂದರೆ ವೈಫೈ ಮನೆಯಲ್ಲಿ ಸಿಗ್ತದೆ ನೋಡಿ, ಅದೇ ಅದರದ್ದು ಕನೆಕ್ಷನ್ ಬಂದಿದೆ ಕೇಬಲ್ ಇದು. ಯಾವಾಗ ಕನೆಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ ಇದರ ವರ್ಕನ್ನು. ನಾನು ಸುಮಾರಷ್ಟು ಸಮಯದಿಂದ ಕಾಯ್ತಿದ್ದೆ ಯಾವಾಗ ಕೇಬಲ್ ಬರ್ತದೆ ನಮ್ಮ ಊರಿಗೆ ಅಂತ. ಹಾಗೆಯೇ ಕೇಬಲ್ ಬರೋದ್ರಿಂದ ಒಂದು ಉಪಯೋಗ ಏನಂದರೆ, ನಾನು time to time vlog upload ಮಾಡ್ಬೋದು, ಅಥವಾ ಬೇರೆ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ನಿಮಗೆ ಶಾರ್ಟ್ಸ್ ಮೂಲಕ ಹಾಕ್ಬೋದು. ಮತ್ತು ಇನ್ನೊಂದು ಏನಂದರೆ, ನಾನು ಇಲ್ಲಿ ತನಕ ಲೈವ್ ಬರಲಿಲ್ಲ ಯೂಟ್ಯೂಬಲ್ಲಿ. ನಾನು ಸ್ಟಾರ್ಟ್ ಮಾಡಿ 2.5 ವರ್ಷ ಆಯಿತು. ಯೂಟ್ಯೂಬಲ್ಲಿ ಒಮ್ಮೆ ಆದರೂ ಲೈವ್ ಬರಬೇಕು ಅಂತ ನನಗೊಂದು ಆಸೆ ಆಯಿತಾ. ಅಂದರೆ ನಾನು ಒಂದು 2 ದಿವಸ ಮುಂಚೆ ಪೋಸ್ಟ್ ಮಾಡಿ ಆಮೇಲೆ ಲೈವ್ ಬರಬೇಕು. ಲೈವ್ ಬಂದರೆ ಏನಂದರೆ ನಿಮ್ಮದು ಚಾಟ್ಸ್ ಬರ್ತದೆ, ಅದಕ್ಕೆ ಆನ್ಸರ್ ಎಲ್ಲ ಮಾಡ್ಬೋದು, ನೀವು ಕ್ವಶನ್ಸ್ ಕೇಳ್ಬೋದು, ಹಾಗೆಲ್ಲ ನನಗೆ ಅದೊಂದು ಆಸೆ ಆಯಿತಾ, ಯಾವಾಗ ನಮ್ಮ ಮನೆಯಲ್ಲಿ ನಾನು ಲೈವ್ ಹೋಗೋದು ಅಂತ. ಹಾಗೆ ಯಾವಾಗ ಕನೆಕ್ಟ್ ಆಗ್ತದೆ ಆವಾಗ ನೋಡ್ತೇನೆ, ಅಂದರೆ ಹೇಳ್ತೇನೆ ನಿಮಗೆ. ಅದೊಂದು ತುಂಬ ಖುಷಿ. ಹೊಸ ವರ್ಷದ ಎರಡನೇ ದಿವಸ ಇನ್ನೊಂದು ಖುಷಿ ಸಿಕ್ಕಿದೆ. ಅಂದರೆ ಅದಕ್ಕೆ ಒಂದು ಸ್ವಲ್ಪ ಹಣ ಆಗ್ಬೋದು, 5,000 6,000 ಸಮಥಿಂಗ್ ಆಗ್ಬೋದು ಅಂತ ಹೇಳ್ತಾರೆ. ಅದಲ್ಲದೆ ನಾವು ಅದು ರೀಚಾರ್ಜ್ ಮಾಡಿಸೋದು ಅದಕ್ಕೆಲ್ಲ ಉಂಟಲ್ಲ, ಅದಕ್ಕೆ ಸ್ವಲ್ಪ ಹಣ ಆಗ್ಬೋದು. ನೋಡುವ ಹೇಗೆ ಎಷ್ಟಾಗ್ತದೆ ಅಂತ. ಮತ್ತು ನಮಗೆ ಮೈನ್ ಲೈನ್ ಹತ್ತಿರ ಇರೋದ್ರಿಂದ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಹೇಳಿದರು ಇವತ್ತು ಅವರು. ಹಾಗೆ ಮತ್ತು ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishnayak ಅಂತ ಉಂಟು, ಅದನ್ನು ಕೂಡ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಕೂಡ ಉಂಟು, ಅದನ್ನು ಕೂಡ ಫಾಲೋ ಮಾಡಿ. ಮತ್ತೆ ಸಿಗುವ. Take care, tata, bye bye.